ಬೆಳಗಾವಿ: ಗ್ಯಾಸ್ ಕಟರ್ ಬಳಸಿ ಎಟಿಎಂಗೆ ಕನ್ನ ಹಾಕಿದ ಖದೀಮರು. ಬೆಳಗಾವಿ ತಾಲೂಕಿನ ಸಾಂಬ್ರಾ ಗ್ರಾಮದಲ್ಲಿರುವ ಎಸ್ಬಿಐ ಎಟಿಎಂಗೆ ಗ್ಯಾಸ್ ಕಟರ್ ಬಳಸಿ ಲಕ್ಷಾಂತರ ರೂಪಾಯಿ ಕಳ್ಳತನ ಮಾಡಿದ ಘಟನೆ ಬುಧವಾರ ಬೆಳಕಿಗೆ ಬಂದಿದೆ. ಮಂಗಳವಾರ ತಡರಾತ್ರಿ ಎಟಿಎಂಗೆ ನುಗ್ಗಿರುವ ದುಷ್ಕರ್ಮಿಗಳು ತಂಡ ಎಟಿಎಂ ಸಿಸಿ ಕ್ಯಾಮೆರಾಗಳಿಗೆ ಸ್ಪ್ರೇ ಬಳಸಿ ನಂತರ ಗ್ಯಾಸ್ ಕಟರ್ನಿಂದ ಎಟಿಎಂ ಬಾಗಿಲುಗಳನ್ನು ಕಟ್ ಮಾಡಿದ್ದಾರೆ. ನಂತರ ಎಟಿಎಂನಲ್ಲಿದ್ದ ಸುಮಾರು ಲಕ್ಷಾಂತರ ರೂಪಾಯಿ ಮೌಲ್ಯದ ಹಣವನ್ನು ಲೂಟಿ ಮಾಡಿ ಪರಾರಿಯಾಗಿದ್ದಾರೆ. ಮಾರಿಹಾಳ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, ಬೆಳಗಾವಿ.
ನಿನ್ನೆ ರಾತ್ರಿ ಬೆಳಗಾವಿ ಸಿಟಿನಲ್ಲಿ ಸಾಂಬ್ರಾದಲ್ಲಿ ಒಂದು ಎಟಿಎಂ ಕಳ್ತನ ಆಗಿದೆ. ಇದರಲ್ಲಿ ಟೋಟಲ್ 7,600, 75,600 ದುಡ್ಡು ಕಳ್ತನ ಆಗಿದೆ. ಈಗ ನಾವು ಎಲ್ಲ CCTV footage ನಾವು ಎಕ್ಸಾಮಿನ್ ಮಾಡಿಕೊಂಡು ಅದು ಒಂದು ಐಡಿಯಾ ನಮಗೆ ಬಂದಿದೆ, ಅದು MO ಹೇಗೆ ಮಾಡಿದ್ರಂತೆ. ಸೊ ಇದರಲ್ಲಿ ಅದು CCTV ಫುಟೇಜಿಂದ ಮೂರು ಜನ ಆರೋಪಿಗಳು ಅವರು ಮಾಸ್ಕ್ ಹಾಕೊಂಡು ಈ ATM ಒಳಗಡೆ ಬಂದಿದ್ದಾರೆ ಮತ್ತು ಇದು ಕಟ್ಟರ್ ಯೂಸ್ ಮಾಡಿಕೊಂಡು ಕಳ್ತನ ಮಾಡಿದ್ದಾರೆ. ನಮ್ಮ ಫುಟೇಜ್ ಪ್ರಕಾರ ಅವರು ಅಟ್ ಅರೌಂಡ್ 1:57 ಅವರು ಇದು ಎಲ್ಲ ಅವರು ಮಾಡಿದ್ದಾರೆ. ಈಗ ನಾನು ಸ್ಪಾಟ್ಗೆ ನಾನು ವಿಸಿಟ್ ಮಾಡಿದ್ದೀನಿ ಮತ್ತು ಈಗ I will form three special teams. ನನ್ನ ಪ್ರಕಾರ ಬಹುಶಃ we can detect this case within one week. ಇದು ಕೇಸ್ ಡಿಟೆಕ್ಟ್ ಮಾಡಬಹುದು. ಮತ್ತು ಈ ಸೇಮ್ MO ಮತ್ತು ನಿನ್ನೆ ರಾತ್ರಿ ಆ ಕಡೆ ಕೊಲ್ಹಾಪುರ್ ಕೂಡ ಸೇಮ್ ಈ ಥರ ಆಗಿದೆ. So we will have to investigate that.
ಕನ್ನಡಿಗರ ಮೆಚ್ಚಿನ ನಿಮ್ಮ UK1 Kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ UK1 ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. PCN cable 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ 80 ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. UDCN cable network Ugar ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ UK1 Kannada ವಾಹಿನಿ ಲಭ್ಯ.